ಅಮ್ಮ ಸುಮ್ಮನೆ ಅಳ್ಬೇಡ, ಸುಮ್ಮನೆ ಯಾಕತ್ತಿಯೇ?
ಅಯ್ಯೋ ಸುಮ್ಮನಿರಕ, ಅಳ್ಬೇಡ, ಸುಮ್ಕಿರು. ಯಾಕತ್ತೀಯವ, ಸುಮ್ಮನಿರು, ಅಳ್ಬೇಡ.
ಅಲ್ಲ ಕಣಪ್ಪ, ಏನೋ ಕಷ್ಟದ ಕಾಲ ಕಾಯ್ತವೆ ನಮ್ಮ ಮಕ್ಳುಗಳು ಅಂತವ. ಹೊಟ್ಟೆ ಬಟ್ಟೆ ಕಟ್ಟಿ ಸಾಕಿ ಸಲ್ವಿ ಅಷ್ಟೆಲ್ಲ ಮಾಡಿದ್ಕೆ ಏನ್ ಪಿರೇಡ್ನ ಬತ್ತಪ್ಪ. ಹಾಳಾದ ಮುಂಡೆ ಜನ್ಮ ಯಾರಿಗೂ ಬ್ಯಾಡವಾಗ್ಬಿಟ್ಟದಲ್ಲ. ವಯಸ್ಸಿರ ಗಂಟವ ನಮ್ಮವ್ವ ನಮ್ಮವ್ವ ಅನ್ಕೊಂಡು ದುಡ್ಸ್ಕೊಂಡು ತಿಂದರು. ಈಗ ವಯಸ್ಸಾಗೋಯ್ತು ಅಂದ್ಬಿಟ್ಟು ನನ್ನ ಮೂಲೆ ಪಾಲು ಮಾಡಿಬಿಟ್ರಲ್ಲ ಮಗ.
ಅಯ್ಯೋ ಏನು ಮಾಡೋಕ್ಕಾಗದವ, ಈಗ ನೋಡಿ ನಮ್ಮನೆ ಪರಿಸ್ಥಿತಿ ನೋಡು. ಹೆಂಗೋ ನನ್ನ ಅಳಿಮೈನ ನನ್ನ ಮಗಳು ಸೇರ್ಕೊಂಡು ತಗೆ ಹೊಟ್ಟೆ ಉರ್ಕೊಂಡು ಮನೆ ಕಟ್ಕೊಟ್ಟಿದ್ರು ನಮ್ಮ ಅಳಿಮಯ್ಯ. ಈಗ ಬಂದ್ಬಿಟ್ಟು ನನ್ನ ಮಗನೂ ಸೊಸೆನೂ ಮನೆ ಖಾಲಿ ಮಾಡಿಸ್ನಿಲ್ವಾ? ಇವತ್ತು ಗುಡಿಸ್ದಲ್ಲಿ ಮನೆ ಸತ್ತುತ್ತೇವೆ ಅಂದ್ರೆ ಇನ್ಯಾರ ಕಾರಣ? ಅವರೇ ಅಲ್ವಾ? ಇನ್ನೇನು ಮಾಡಂಗಿಲ್ಲದು ಹಂಗೆ ಅನ್ಕೊಂಡು ಇನ್ನು ಇನ್ನು ಸಾಯಂಗಿಲ್ಲದವ, ಸಾಯಂಗಿದ್ದದ ಹೇಳು. ಹೆಂಗೋ ಕಾಲ ಕಳಿಬೇಕು, ತಲೆ ಕೆಡ್ಸ್ಕೊಂಡು ಸುಮ್ಮನಿರು.
ಅಯ್ಯೋ ಅಪ್ಪ, ದಿಕ್ಕೇಟ್ ಪರದೇಸಿ ಆಗೋದೆ ಕಣಪ್ಪ, ದಿಕ್ಕೇಟ್ ಪರದೇಸಿ ಆಗೋದೆ. ಯಾರಿದ್ದರು ಯಾರಿದ್ದರು ನನಗೆ ನಾವಿವಿ ಅಂತ ಧೈರ್ಯ ಹೇಳೋರೆ ಗತಿ ಇಲ್ವಲ್ಲಪ್ಪ.
ನಿನ್ನ ಮಗಳು ಫೋನ್ ಮಾಡಿದ? ಅಳ್ಬೇಡ ಸುಮ್ಮನಿರಮ್ಮ. ನಿನ್ನ ಮಗಳು ಫೋನ್ ಮಾಡಿದ?
ಹ್ಞೂ ಕಣಪ್ಪ, ಮಾಡಿದೆ ಅವಳಿಗೆ ಫೋನ ಮಾಡಿದೆ ಮಾಡಿದೆ. ಯಾವುದೇ ಕಾರಣಕ್ಕೂ ಬರಬೇಡ ನೀನು, ನನ್ನ ಗಂಡ ಬೈತಾನೆ, ನಿನ್ನಿಂದ ನಮ್ಮ ಜೀವನ ಹಾಳಾಯ್ತದೆ ಅಂತ ಬಾಯ್ ಬಿಟ್ಟೆ ಹೇಳಿದ್ಮೇಲೆ ಹೆಂಗೆ ಓದಿಯಪ್ಪ, ಹೆಂಗೆ ಓದಿ ಅಲ್ಗೆ?
ಓ ಸರಿಯಾದ್ದು ಕತ್ ಬಿಡೋ ಬೆಣ್ಣು ತಾನೇ ಹಂಗಂದ್ಲ? ಹಂಗ ಬೋವ ಏನೋ ಕಷ್ಟವೋ ಸುಖವೋ ಇರೋದು ಅಂಬ್ಲಿ ಗಂಜಿಯೋ ಕುಡ್ಕೊಂಡು ಕಾಲ ಕಳಿವೆ ಅಂದಾನೆ ಬಿಟ್ಟು ಬರ್ಬೇಡ ಅಂದಾರ.
ಹ್ಞೂ ಕಣಪ್ಪ, ದೇವ್ರಾಣೆಗೂ ಅಂದ್ಲು. ಇಂಥದ್ದು ನಾನು ಯಾಕೆ ಸುಳ್ಳು ಹೇಳನೆ? ನಾನೆತ್ ಮಗಳ ಮೇಲೆ ನಾನು ಸುಳ್ಳು ಹೇಳನಪ್ಪ. ಹಂಗಂದ್ಲು ಕನ್ಕಂದ, ಹಂಗಂದ್ಲು. ಯಾರಿಗೂ ಬೇಡವಾದಳು ನಾನು, ನಿಮಗೂ ಹೇಳ್ಬೇಡ್ದು ಹೊಂಟೋಗದ ಅಂತ ಅನ್ಕಂಡೆ ಅಪ್ಪ. ಪಾಪ ಅವತ್ತಿಂದನೂ ಇಟ್ಟಿಕ್ಕೊಂಡು ಇರ್ಸ್ಕೊಂಡ್ರಿ ಮನೇಲಿ, ಆ ಋಣವ ನಾನು ಮರಿಬೇಡ್ದು ಅಂದ್ಬಿಟ್ಟು ನಿಮ್ಮಿಬ್ರಿಗೆ ಮಾತ್ರ ಹೇಳ್ತೇವ್ನಿ. ಚುಂಚುನ್ ಕಟ್ಟೆಗೆ ಹೋಗಿ ಒಳೆ ಬಿದ್ದುಬಿಡ್ತೀನಿ ಕಣಪ್ಪ, ಆ ರಾಮಪ್ಪನ ಪಾದ ಸೇರ್ಕೊಬಿಡ್ತೀನಿ. ಯಾರಿಗೂ ಹೇಳ್ಬೇಡಿ, ನಾವು ಸತ್ರು ನನ್ನ ಮಕ್ಕಳು ಗೊತ್ತಾಗೋದು ಬೇಡ. ಅವ್ರಿಗೇನು ಗೊತ್ತಾದರೂ ಬೇಜಾರು ಮಾಡ್ಕೊಳಕ್ಕಿಲ್ಲ, ಅವ್ರಿಗೆ ಗೊತ್ತಾಗೋದು ಬೇಡ ಕಣ್ರಪ್ಪ, ನಿಮ್ಮಿಬ್ಬರಿಗೆ ಗೊತ್ತಾಗಬೇಕು. ಹಾಳು ಮನೆ ಜನ್ಮ ಇರೋದೇ ಬೇಡ. ಅಯ್ಯೋ ಹಾಳು ಮನೆ ಜನ್ಮಕ್ಕೆ ಬೆಂಕಿ ಇಕ್ಕ ನಾನು ಇದ್ದು ಏನು ಸಾಧಿಸ್ಬೇಕಪ್ಪ, ನಾನು ಇದ್ದೇನು ಸಾಧಿಸ್ಬೇಕು ಹೇಳು. ನಾನು ಹೊಂಟೋಯ್ತೀನಿ ಕಂತಾಯಮ್ಮ. ಏನು ನನ್ನ ಮಗನಿಗೂ ಹೇಳ್ಬೇಡ, ನನ್ನ ಮಗಳಿಗೂ ಹೇಳ್ಬೇಡ, ಯಾರು ಬೇಡ, ಯಾರಿಗೂ ಹೇಳೋದು ಬೇಡ. ನೀವು ಕಣ್ಣು ಹೇಳ್ತುವೆ, ನೀವು ತಿಳ್ಕೊಳ್ಳಿ ಸಾಕು. ಅಯ್ಯೋ ಸತ್ರೆ ಎಲ್ಲ ಮುಗ್ದೋದದ, ತಪ್ಪು ನಿಂದು ಅದೇ. ಹಿಂಗಂತಳಂತ ಬೇಜಾರು ಮಾಡ್ಕೋಬೇಡ. ಇವತ್ತು ಉಣ್ಣದ ಮನೆ ಇಟ್ಟು ಉಟ್ಕೊಳ್ಳೋದ ಮನೆ ಬಟ್ಟೆ ಕಂಡೋರ್ ಸುದ್ದಿ ಮಾತಾಡಿ ಏನಮ್ಮ ಬತ್ತಿತ್ತು, ಏನು ಬತ್ತಿತ್ತು? ಅಂಬ್ಲಿಯೋ ಗಂಜಿಯೋ ಕಾಯಿಸಿ ಬಿಡ್ತಿದ್ಲು ನಿನ್ನ ಸೊಸೆ. ಕುಡ್ಕೊಂಡು ಇರ್ದಾನೆ ಬಿಟ್ಟು ನೀನು ನನ್ನ ಸೊಸೆ ಇಕ್ಕಾಕಿಲ್ಲ, ನನ್ನ ಸೊಸೆ ಬುಡಕ್ಕಿಲ್ಲ ಅನ್ಕೊಂಡು ಯಾಕೆ ಹೇಳ್ಕೊ ಬರ್ಬೇಕಾಗಿತ್ತು? ಈಗ ನೀನು ಹೋಗಿ ಒಪ್ಸಿದ್ದೀರ, ಅವರು ನಿನ್ನ ಕರ್ಕೊಂಡು ಇಸ್ಕೊಂಡಿದಾರ. ಬಾಮ್ಮ ನೀನು ಒಪ್ಸಿ ಸರಿ ಕತೆ, ಈಗ ನಿನ್ನ ಒಳಿ ಆಚ್ಕಾಕರ ನೀನೇ ಕಾಲಿದ್ದಿ ಬಾ ನೀನು ಅಂತ ಬಾ ಮಾತಾಡ್ಸಕ್ಕೆ ಬಂದಿದ್ದಾರ, ಕರೆಯಕ್ಕೆ ಬಂದಿದಾರ, ಕರೆಯಕ್ಕೆ ಬಂದಿದ್ದಾರಮ್ಮ ಅವ್ರು ಇವರು ಹೇಳು. ಕಷ್ಟವೋ ಸುಖವೋ ಅಂಬ್ಲಿಯೋ ಗಂಜಿಯೋ ಕುಡ್ಕೊಂಡು ಕಾಲ ಕಳಿಬೇಕು ಹೊರ್ತು ನಿನ್ಗೆ ಅವೆಲ್ಲ ಬ್ಯಾಡವಾಗಿತ್ತು. ಆಮೇಲೆ ಅಲ್ಲಿಂದ ಇಲ್ಲಿಗೆ ಎಂಟಾಕೋದು, ಇಲ್ಲಿಂದ ಅಲ್ಲಿಗೆ ಬುದ್ಧಿ.
ಅದನ್ನು ನೀನು ಸರಿ ಅನ್ಸದ? ನೀನು ಹೇಳವ, ನಾವು ಹೇಳೋದು ಬೇಡ, ನೀನೇ ಹೇಳು. ಅಯ್ಯೋ ಅವ್ವ, ನಾನೇನು ಸರಿ ಅಂತ ಇದ್ದಾನ ಸರಿ ಅಂತ ಇದ್ದಾನವ್ವ, ನಾನು ಕಲ್ತಿರೋದಕ್ಕೆ ನಾನು ಅನ್ಭವಿಸ್ತೆ ಅವನಿ. ಇಲ್ಲ ಅಂತ ನಾನು ಹೇಳಕ್ಕಿಲ್ಲ ಕಣವ್ವ, ಇಲ್ಲ ಅಂತ ನಾನು ಹೇಳಕ್ಕಿಲ್ಲ. ನಾನು ಮಾಡಿದ ಕರ್ಮಕ್ಕೆ ನಾನು ಅನ್ಭವಿಸ್ತಾ ಇರೋದು ಕನ್ಕಂದ.
ಆಯಿತು ಸುಮ್ಮನಿರು, ಆಯಿತು. ಅದು ಎಷ್ಟು ದಿವ್ಸ ಕಟ್ಟಿದ್ದೀರು ಇಲ್ಲೇ. ನಾವು ಉಣ್ಣಂದೆ ನಿನಗೂ ಉಣ್ತೇನು, ನೀನು ಚಿನ್ನ ಉಣ್ಕೊಂಡು ಹೋಯ್ಕಿಲ್ಲ, ನಿನಗೆ ಚಿನ್ನ ಇಕ್ಕಕ್ಕಿಲ್ಲ. ನಾವು ಉಣ್ಕೊ ತಿನ್ಕೊಂಡು ನೆಮ್ಮದಿ ಕಾಲ ಕಳ್ಕೊಂಡಿರಮ್ಮ, ಏನು ಪರವಾಗಿಲ್ಲ ಅಂತೆ. ಅದಕ್ಕೆ ಯಾಕೆ ಅಯ್ಯೋ ಎಲ್ಲರೂ ಒಂದಲ್ಲ ಒಂದು ದಿವಸ ಹೋಗೋದಯ್ಯ. ಯಾಕೆ ಆ ಬಲವಂತದಿಂದ ಪ್ರಾಣ ಕಳ್ಕೊಬೇಕು? ಈಗ ನಮಗೆ ಸಮಸ್ಯೆ ಇಲ್ವಾ? ಕಳ್ಕೊತೀವಿ ಪ್ರಾಣವ ಅಂದರೆ ಹೇಳಮ್ಮ ನೀನೇ. ನಮ್ಗೆ ಎಷ್ಟು ಕಷ್ಟ ಆಯ್ತದಮ್ಮ. ಇವತ್ತು ಮಗನ ಸೊಸೆನೂ ಬಿಟ್ಬಿಟ್ಟು ಇವತ್ತು ಈ ಪರಿಸ್ಥಿತಿಲಿ ಹಿಂಗೆ ಬಿಟ್ಬಿಟ್ಟು ಹೋಗಾರೆ. ಮಗಳು ನೋಡ್ರಿ ಬಸ್ರಿ, ಇನ್ನು ಮೂರು ತಿಂಗ್ಳಿಗೆ ಬಸ್ರಿ ಕರಿಬೇಕು ಬೆಣ್ಣ. ನಮ್ಮ ಕಷ್ಟ ಎಷ್ಟಿದ್ದದು ಹೇಳು? ಹೆಂಗೆ ಕರ್ಕೊಬರೋದು, ಏನು ಮಾಡೋದು, ಎಂತ ಮಾಡೋದು ಅಂತವ ಅದನ್ನೇ ಒಂದು ಯೋಚನೆ ಮಾಡ್ತಾ ಕುಂತೀವಿ. ನಮಗೆ ಕಷ್ಟ ಇಲ್ವಾ? ಸಾಯಬೇಕು ಅಂದರೆ ಒಂದೇ ನಿಮಿಷ ಕಣಮ್ಮ, ಬದುಕಿ ಜಯಿಸಿ ತೋರಿಸ್ಬೇಕು ಅಷ್ಟೇಯ. ಅದು ಬಿಟ್ಟು ಸತ್ತೋಗ್ಬಿಟ್ರು ಮುಗ್ದೋದದ. ಇರು ಆಯಿತು, ಎಲ್ಲೂ ಹೋಗ್ಬೇಡ, ಇರು ಇಲ್ಲೇ. ಈಗ ನಮ್ಮ ಅವನು ನಮ್ಮ ಅಕ್ಕನೂ ಯಾರು ಇದ್ದರೆ ನಾನು ಓಡಿಸ್ಬಿಡ್ತೀನ, ಇರ್ಸ್ಕೊತಿತ್ತಿಲ್ವಾ? ನಮ್ಮ ಅಕ್ಕ ವಯಸ್ಸಾದವಳು ಬಂದವಳೆ ಅನ್ಕೊಂಡು ಇರ್ಸ್ಕೊತೀನಿ, ಇರು, ಹೋಗ್ಬೇಡ ನೀನು.
ಅಯ್ಯೋ ಮಗ, ಅಷ್ಟೇ ಹೇಳ್ತೀಯಲ್ಲ, ಅಷ್ಟೇ ಸಾಕು ಕಣಪ್ಪ, ಅಷ್ಟೇ ಸಾಕು. ನಿಜವಾಗ್ಲೂ ಇಷ್ಟು ಧೈರ್ಯ ಕೊಡೋರೇ ಇಲ್ಲ ನನಗೆ, ಯಾವ ನಾಯಿ ಅನ್ನೋರೇ ಗೊತ್ತಿಲ್ಲ ನನಗೆ. ಅಂಥದ್ರಲ್ಲಿ ಪಾಪ ನೀವು ಗಣ್ಣು ಬಿಡ್ತು ಪಾಡತ್ತು ತೆರದು ನಾನು ನೋಡ್ತಾ ಇಲ್ವಾ? ನಿಮ್ಮ ಜೊತೆ ನಾನು ಬೇರೆ ಉಳ್ಕೊಳ್ಳೋಣ. ಏನು ಪಾಡತ್ತವು? ಮನೆ ಒಂದಿಲ್ಲ ಅನ್ನೋದು ಬಿಟ್ರೆ ಇನ್ಯಾವ ಪಾಡು ಇಲ್ಲಕ್ಕ ಸುಮ್ಕಿರು. ಮನೇಲಿ ದಿನಸಿ ಸಾಮಾನು ಅದೇ ಕತೆ. ಈಗ ಕೆಲ್ಸಕ್ಕೆ ಹೋದ್ರೆ ನಾವು ಇಬ್ರು ಕೆಲ್ಸಕ್ಕೆ ಹೋದ್ರೆ ಕಡ್ದಿ ಒಂದು ಸಾವಿರ ರೂಪಾಯಿ ತತ್ತೀವಿ. ಏನು ದಿವ್ಸಕ್ಕೆ ಒಂದು ಸಾವಿರ ರೂಪಾಯಿ ತಿನ್ಕೊಬಿಟ್ಟವ? ಏನು ನೀನೇನು ಹತ್ತತ್ತು ಮುದ್ದೆ ಇಟ್ಟು ಉಣ್ತಿತ್ತಿಲ್ಲ? ಸುಮ್ಮನಿರಮ್ಮ ನೀನು, ಎಲ್ಲೂ ಹೋಗ್ಬೇಡ. ಅವಳೇ ಸರಿ ಐತಳ, ನೀನು ಸೊಸೆನೆ ಬಂದು ಕರ್ಕೊಂಡು ಹೋಗಂಟವ. ಇರು ನೀನು ಸುಮ್ಮನೆ, ಎಲ್ಲೂ ಹೋಗ್ಬೇಡ ನೀನು. ಯಾವ ಸಾಯೋದು ಬೇಡ, ಬಿಡೋದು ಬೇಡ. ಈ ವಯಸ್ಸಲ್ಲಿ ಯಾಕೆ ಆಡೇಣದಿಯೇ? ಎಲ್ಲಿ ಹೋಗೋದು ಬೇಡ, ಸುಮ್ಕಿರು ನೀನು, ನೆಮ್ಮದಿಯಾಗಿ ಇರೋದು ಕಲಿ ನೀನು. ಸತ್ತು ಬಿಟ್ರೆ ಏನು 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 ಸಾಧಿಸ್ದಂಗಾಯ್ತು? ಇದ್ರೆ ಸಾಧಿಸ್ಬೋದು ಏನಾರ, ಸತ್ತರೆ ಏನು ಸಾಧಿಸಕ್ಕದಮ್ಮ ನೀನು? ಈ ವಯಸ್ಸಲ್ಲಿ ನೀನು ಈ ಹೋಗಿ ಒಳಗೆ ಬಿದ್ದು ಸಾಯಿ ಅಂತ ಹಣೆ ಬರ ತಂದಿರ ನೀನು. ಸುಮ್ಮನಿರು ನೀನು. ಬಂದು ಕರ್ಕ ಹೋಯ್ತಾರೆ, ಅವ್ರಿಗೆ ನಾಚ್ಕಾಯ್ತದೆ ಯಾರು ಉಗಿದ್ರೆ. ಹೋಗಿ ಅಲ್ಲಿ ನಾಗಕ್ಕನ ಮನೇಲಿ ಅವಳಲ್ಲಿ ನಿಮ್ಮ ಅವ್ವ ಅಂತ ಅಂದಾಗ ನಿನ್ನ ಮಗನ ನಾಚಕಾಯ್ಕಿಲ್ವಾ? ಆಗ ಬಂದು ಕರ್ಕೊಂಡು ಹೋಯ್ತಾನೆ ಅವನೇ, ನಿನ್ನ ಸೊಸೆನೂ ಅವನುವೇ. ಇರು ನಾಲ್ಕು ದಿವಸ ಏನೂ ಆಯ್ಕಿಲ್ಲ, ಏನೇನು ಉಣ್ಬಾರ್ದು ಉಣ್ಕೊಳಕಿಲ್ಲ ನೀನು, ಎಲ್ಲೂ ಹೋಗ್ಕೊಡ್ದು ನೀನು, ಇರು. ಅಯ್ಯೋ ತಾಯಿ, ಎಷ್ಟು ದಿವಸವ ನಾನು ನಿಮ್ಮ ಚಾಡಿ ಹೇಳಿ ನಿಮ್ಮ ವಿಷಯ ಮಾತಾಡಿದ್ದನು. ನಿಜವಾಗ್ಲೂ ಈ ಜನ್ಮದಲ್ಲಿ ನಿಮ್ಮ ಋಣ ತೀರ್ಸಕ್ಕೆ ಆಯ್ಕಿಲ್ಲ ಕಣವ್ವ. ಆಯಿತು ಸುಮ್ಮನಿರಮ್ಮ, ಸುಮ್ಮನಿರು, ಆಯಿತು, ಬೇಜಾರು ಮಾಡ್ಕೋಬೇಡ. ಇನ್ನೇನು ಮಾಡಿಯೇ, ಸುಮ್ಮನಿರು. ಅಯ್ಯೋ ಪರವಾಗಿಲ್ಲ ಸುಮ್ಮನಿರಮ್ಮ. ಮನ್ಸರಿಗೆ ಮನ್ಸರಾಗ್ದರೆ ಮರ್ಗೊಳದವಮ್ಮ, ಕಷ್ಟ ಸುಖ ಅನ್ನೋದು ಎಲ್ಲರಿಗೂ ಇದ್ದಿದ್ದೆಯ. ಇವತ್ತು ನಿನಗೆ ನಾ ಇವತ್ತು ನಾವು ತಾನೇ ಕಷ್ಟದಲ್ಲೇ ತಾನೇ ಇರೋದು, ನಿನ್ನ ಕಷ್ಟ ಏನು ಅಂತ ನಮಗೂ ಗೊತ್ತು. ಸುಮ್ಮನೆ ತಲೆಗೆಡ್ಸ್ಕೋಬೇಡ, ಇರು ನೀನು, ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ ನೀನು.
ಅಳ್ಬೇಡ ಅಳ್ಬೇಡ ನೀನು, ಹತ್ಕೊಂಡು ಕುತ್ಕೊಬೇಡ ನೀನು. ಏನೋ ನಮ್ಮ ಅಕ್ಕ ನನಗೆ ನಮ್ಮ ಅಕ್ಕನಿಗೆ ಈಗ ಕಷ್ಟ ಬಂದಿದ್ರೆ ನಮ್ಮ ಭಾವನೆ ಜಗಳ ಮಾಡಿ ಕಳಿಸ್ಬಿಟ್ಟಿದ್ರೆ ನಾನು ಇರ್ಸ್ಕೊತಿತ್ತಿಲ್ವ ಅನ್ಕೊಂಡು ನಾನು ಇರ್ಸ್ಕೊತೀನಿ. ನೀನು ಸುಮ್ಮನಿರು ನೀನು, ಉಣ್ಕೊ ತಿನ್ಕೊಂಡು ನೆಮ್ಮದಿ ಕಾಲ ಕಳಿ ನೀನು, ಎಲ್ಲೂ ಹೋಗ್ಬೇಡ ನೀನು.
ಯಾವ ಸಾಯೋದು ಬೇಡ ಬಿಡೋದು ಬೇಡ, ಇರವ ಸುಮ್ಮನೆ.
ಸಾಯ್ಬೇಕು ಕತ್ ನೀನು ಈ ವಯಸ್ಸಲ್ಲಿ. ತೂ ಅಂಥದ್ದೊಂದು ಮಾತ ಮಾತಾಡ್ಬಿಡ್ದು ಕನಕ ನೀನು. ಈ ಇಷ್ಟು ವಯಸ್ಸಾಗದ ನಿನಗೆ ನೀನೆಲ್ಲಾರೇ ನಮಗೆ ತಿಳುವಳಿಕೆ ಹೇಳ್ಕೊಡ್ಬೇಕು. ಸಾಯ್ತೀನಿ ಬಿಡ್ತೀನಿ ಅಂತ ಈ ವಯಸ್ಸಲ್ಲಿ ಮಾತಾಡ್ತೀಯಲ್ಲ ನೀನು. ನೀನು ಮಾತಾಡೋ ಮಾತ್ಕೊಳ್ಳಿ ನಿನಗೆ ಸರಿ ಅನ್ಸತ್ತಾ? ಇನ್ನೇನು ಮಾಡನ್ ತಾಯಿ, ಇನ್ನೇನು ಮಾಡನಿ, ನನ್ನ ಪರಿಸ್ಥಿತಿ ನಿನಗೆ ಗೊತ್ತಲ್ಲವ.
ಆಯಿತು ಸುಮ್ಮನಿರಕ್ಕ, ಈಗ ಏನಕ್ಕ ಇರುವಂತೆ ಅಲ್ವಾ ನಾವು, ಸುಮ್ಮನಿರು. ಹೊಸಿ ದಿವಸ ಕಾಲ ಕಳಿ, ಒಂದು ವಾರ ಅದು ಹದಿನೈದು ದಿವಸ ತಿಂಗಳೇ ಇರು, ಏನು ಬೇಡ ಅಂದಿದ್ದಾರೆ ನಿನ್ನ. ಎಷ್ಟು ದಿವಸ ನಾರು ಇರು, ನಾವು ಉಣ್ಣೋದ್ರೆ ಒಂಚೂರು ನೀರು ಉಣ್ತೀಯ, ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ ನೀನು. ಸುಮ್ಮನಿರು ಸುಮ್ಮನಿರು, ತಲೆಗೆಡ್ಸ್ಕೊಬೇಡ ನೀನು, ಇರು. ಅಯ್ಯೋ ನಮಗೂ ಬೇಜಾರಾಯ್ತದೆ, ಮಾತಾಡ್ಕೊಂಡು ಕತ್ತಾಡ್ಕೊಂಡು ಇರ್ಬೋದು, ಸುಮ್ಮನಿರು, ಬೇಜಾರು ಮಾಡ್ಕೊಬೇಡ. ಅಯ್ಯೋ ಅತ್ತೆ ಯಾಕತ್ತೀಯ ನೀನು ಪಾಪ. ಅಯ್ಯೋ ಹೋಗಿ ಮಕ ತೊಳ್ಕೋಗು.
ಹೋಗಕ್ಕ ಹೋಗಲ್ಲಿ ತೊಳ್ಕೊಗ್ ಬಿಸಿಲು ಕಾಯಿಸ್ಕೊಡೋಣ. ಅಯ್ಯೋ ಬೇಡ ಕಣ್ಣವ್ವ ಬೇಡ, ಹೋಗೋಗು, ಹಾಲೆ ಸುಮಾರು ತಗದೆ ಊಟ ಮಾಡುವೆ, ಹೋಗಿ ಮಕ ತೊಳೆಯೋಗು. ಅಯ್ಯೋ ಪಾಪ ತೆಗೆ ತೂ ಹೊಟ್ಟೆ ಉರಿತದೆ.
ಅಯ್ಯೋ ಏನು ಮಾಡಿ ಬುಡತ್ತಾಗ ಇತ್ಕೊಂಡು ಹೋಲಂತೆ, ಏನೋ ಉಣ್ಬಾರ್ದು ಉಣ್ಕತ್ತಿದ್ಲ ಪಾಪ. ಅಯ್ಯೋ ಅತ್ತಾಗೆ ಅಳೋದು ನೋಡಿ ಹೊಟ್ಟೆ ಉರಿತದೆ. ಈಗ ನಮ್ಮ ಪರಿಸ್ಥಿತಿನೂ ಹಂಗೆ ಹೆಚ್ಚು ಕಮ್ಮಿ, ಇನ್ನೇನು ಮಾಡಿಯೇ ಪಾಪ.
ಅಯ್ಯೋ ಇರಲಿ ಬಿಡತ್ತಾಗೆ, ಇತ್ಕೊಂಡು ಹೋಲಂತೆ, ಏನು ಉಣ್ಬಾರ್ದು ಉಣ್ಕೊಳಕ್ಕಿಲ್ಲ ತಗೆ. ಏನು ಬಿಡು ಅಂತ ಅಳ್ತಾಳೆ ತಗೆ. ಏನಾರು ಕ್ವಾಪ್ತಲ್ಲಿ ಹೋಗ್ಬಿಟ್ಟು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಈಗ ಬಾ ಅಂದ್ರೆ ಬಂದ್ರೆ ತಿರ್ಗವ ಹೋದ್ ಪ್ರಾಣ. ಹ್ಞೂ ದಡ್ಡಿ ಹಂಗೆ ಆಡ್ತದೆ ಪಾಪ. ಅಯ್ಯೋ ಅವಳ ಬಾಯಿ ಅವಳನ್ನ ಅದ್ಗೆಡ್ಸು ಸುಮ್ಕಿರು. ಇನ್ನೊಬ್ರು ಸುದ್ದಿ ಮಾತಾಡಿ ಇನ್ನೊಬ್ರು ಅದೇ ಮಾತಾಡಿ ನಮ್ಗೆ ಏನು ಬರ್ತಿತ್ತು ಅನ್ಕೊಂಡು ಸುಮ್ಮನಿದ್ದೀರಿ, ಯಾಕೆ ಹಿಂಗೆ ಆಗ್ಬೇಕಾಗಿತ್ತು? ಕಂಡವ್ರ ಮನೆ ಸುದ್ದಿ ಮಾತಾಡಿ ಅದೇನೋ ಮಾರ್ದವ್ರ ಪಾಪ ಆರ್ದವ್ರ ಬಾಯ್ಲಿ ಅಂತ ಪಾಪ ತುಂಬ್ಕೊಳ್ಳೋ ಬುದ್ಧಿ ಇದು, ಕರ್ಮಗಳನ್ನ ಅಂಟಿಸ್ಕೊಳ್ಳೋ ಬುದ್ಧಿ ಕಣಪ್ಪ ಇದು. ಈಗ ಅನುಭವಿಸ್ತಾ ಕುಂತವಳೆ, ಏನು ಮಾಡಿ
ಓ ಇನ್ನೊಬ್ರು ಸುದ್ದಿ ಮಾತಾಡಿ ಜಯಿಸ್ಕೊತೀವಿ ಅನ್ನೋದೆಲ್ಲ ಸುಳ್ಳು ಕಲೆ, ಅವೆಲ್ಲನೂ ಮನ್ಸಲ್ಲಿ ಇಟ್ಕೊಳಕ್ಕೆ ಹೋಗ್ಬೇಡ್ದು.
ಏನೋ ಬಿಡಿ ಅತ್ತಾಗೆ, ಇನ್ನೇನೋ ಮಾಮನ ಮುಂಗಡೆ ಏನೋ ಮಾತಾಡ್ಬಿಡಿ ಪಾಪ, ಬೇಜಾರು ಮಾಡ್ಕೊತಾಳೆ, ಏನೋ ಮಾತಾಡಕ್ಕೆ ಹೋಗೋದು ಬೇಡ. ಇರೋಷ್ಟು ದಿವಸ ಇತ್ಕೊಂಡು ಹೋಗ್ಲಿ ಬಿಡಿ, ಬತ್ತಾನೆ ಕತೆ ಮಗ ಬಂದು ಕರ್ಕೊಂಡು ಹೋಗ್ದಾನೆ ಇದ್ದಾನೆ, ನೋಡೋಕ್ಕಾಯ್ತದೆ.
ಓ ಇರಲಿ ಇರಲಿ ಬಿಡು, ನಾನು ಬೇಡ ಅನ್ನವ, ನಾನೇ ಹೇಳಿಲ್ವಾ ಇರಲಿ ಅಂತವ. ಹೋಗು ಮೊದಲು ಈ ಕೊಡೋಗು ಊಟವ, ಆಲೆ ಸುಮಾರು ತಾಗದೆ.
ಹ್ಞೂ ಸರಿ ಕಣ್ರಿ, ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.